ಮತ್ತು ಅವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೋಸ್ಕರ ಇಲ್ಲೆಲ್ಲ ನಮ್ಮ ಕಲಾವಿದರ ಬಳಗ ಅಷ್ಟೇ ಅಲ್ಲ, ಎಲ್ಲ ಅಭಿಮಾನಿಗಳ ಅಭಿಮಾನಿನೇ ದೇವ್ರಂತಕ್ಕಂಥ ಎಲ್ಲ ಬಂಧು ಬಾಂಧವರೆಲ್ಲರೂ ಕೂಡಿಕೊಂಡಿದ್ರಿ. ಯಾಕಂದ್ರೆ ಇವತ್ತಿನ ಈ ಕಾರ್ಯಕ್ರಮ ಒಂದು ಹೆಮ್ಮೆ ವಿಷಯ, ಒಂದು ದುಃಖದ ವಿಷಯ. ಯಾಕಂದ್ರೆ ನಮ್ಮ ನಿಮ್ಮೆಲ್ಲರೂ ಅಗಲಿ ಅವರ ಒಡನಾಡಿಗಳ ಸಾಕಷ್ಟು ಎಲ್ಲ ಕಲಾವಿದರ ಜೋಡಿ ಒಡನಾಟಿತ್ತು. ಅಂಥ ಹಿರಿಯ ಕಲಾವಿದರು ಹೋಗ್ಯಾರಂದ್ರೂ ಕೂಡ ಅವರ ಜೀವಾತ್ಮ ಮಾತ್ರ ಹೋಗಿರ್ಬೇಕು. ಅವರು ಎಲ್ಲರ ಮನದಲ್ಲಿ ಏನಾದ್ರೂ ಚಿರಂಜೀವಿಯಾಗಿ ಉಳ್ಕೊಂಡಾರ. ಅಂಥ ಸೊನ್ಯಾಳಗೌಡರ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಮ್ಮ ಹೃತ್ಪೂರ್ವಕ ವಂದನೆಗಳನ್ನು ಸಮರ್ಪಿಸಿಕೊಂಡು ಅದಕ್ಕೆ ಹೇಳ್ತಾರ, ನಾದವಿಲ್ಲದ ವೀಣೆ ನುಡಿಯುವುದೇಕೆ, ಭಾವವಿಲ್ಲದ ಗೀತೆ ಹಾಡುವುದೇಕೆ, ದೇವರಿಲ್ಲದ ಗುಡಿಗೆ ದೀಪವೇಕೆ, ಸೊನ್ಯಾಳ ಹನುಮಂತರಾಯ ಗೌಡರ ಮಾತಿಗೆ ಯಾವ ಸಾಕ್ಷಿ ಏಕೆ ಎಂಬ ಹಾಗೆ ಎಲ್ಲರ ಜನಮನರಲ್ಲಿ ಅಚ್ಚಗಟ್ಟನೆಯಾಗಿ ಉಳಿದುಕೊಂಡ್ರ ಅವರು. ಹಿಂಗ ಜೇವೂರು ಚನ್ನಬಸಪ್ಪ ಗೌಡ್ರ ಗುಡಿ ಆಗ್ಬೇಕಾದ್ರೆ ಎಷ್ಟೋ ವರ್ಷದ ಮೇಲೆ ಆಗ್ಯದ. ಒಂದೇ ವರ್ಷದಾಗ ನಮ್ಮ ಸೊನ್ಯಾಳ ಹನುಮಂತರಾಯ ಗೌಡರ ಗುಡಿ ಆಯಿತು. ನಮಗೊಂದು ಇನ್ನೊಂದು ಸಂಕಲ್ಪ ಏನಿತ್ತಂದ್ರೆ, ಈ ತೋಟದಾಗ ಆಗುದೇ ಊರಾಗ ಒಂದು ಸರ್ಕಲ್ ಆಗ್ಲತ್ತೇಳಿ ಭಾಳ ದಿವಸ ನಮ್ಮದು ಕನಸಿತ್ತು. ಅದನ್ನೂ ಕೂಡ ಇವತ್ತಿನ ಈ ವೇದಿಕೆ ಮೇಲೆ ಘೋಷಣೆ ಆಗ್ಯದ. ಯಾಕಂದ್ರೆ ಅವ್ರದ್ದೊಂದು ಸರ್ಕಲ್ ಆಯ್ತಂದ್ರೆ ಜಗತ್ತಿನ ಕಲಾವಿದರು ಎಷ್ಟು ಮಂದಿ ಇದೀವಲ್ಲ ಅವ್ರಂಗೆ ನಾವು ನಡಿಬೇಕಂತಕ್ಕಂಥ ಕುಡಿರ್ತಕ್ಕಂಥ ದೈವಿಕ ಒಂದೇ ಸಂಕಲ್ಪ ನಂದು. ಯಾಕಂದ್ರೆ ಅವ್ರ ಹೆಸರು ನಾವು ತೋಳಿ ಕಟ್ಟೆ ಆಯ್ತು, ಅವ್ರಿಗೆ ಹಾಕಿ ಕೊಟ್ಟೆ ಹಾದಿ ಒಳಗಡೆ ನಾವು ನೀವೆಲ್ಲರೂ ಹೋಗುನಂತಕ್ಕಂಥ ಒಂದು ಮಾತು ಹೇಳಿಕೊಂಡು ನನ್ನ ಇಲ್ಲಿ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನನ್ನ ವತಿಯಿಂದ ಅನಂತ ಕೋಟೆ ಭಕ್ತಿ ಪ್ರಣಾಮ ಸಮರ್ಪಿಸಿಕೊಂಡು ಎರಡು ಮಾತುಗಳು ವಿರಾಮ.
ಸರ್ವೀಯ ಬುಳ್ಳನ್ ಮಾಸ್ತರ್ ಅವರಿಗೆ ಗೌರವಪೂರ್ವಕವಾದಂಥ ಧನ್ಯವಾದ ಸರ್.
ಎಲ್ಲ ಕಲ ಒಬ್ಬರನ್ನೂ ಮರ್ತಿಲ್ಲ ಅಂತ ನಿಜವಾದ ಕಲಾವಿದರು ಕೂಡ ಒಂದೆರಡು ಹನುಮಂತಗೌಡ ಬಗ್ಗೆ ಅನಿಸಿಕೆಗಳನ್ನು ಹೇಳಬೇಕಂತ ತಿಳ್ಕೊಂಡು ಅವರ ವಿನಂತಿ.
ಕೂಡಿರ್ತಕ್ಕಂಥ ಎಲ್ಲ ಸಮಸ್ತ ಗುರು ಹಿರಿಯರಿಗೆ, ವೇದಿಕೆಯ ಮೇಲೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರಿಗೂ ಎಲ್ಲರಿಗೂ ಅವರಿವರನ್ನದೇ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ದಿವಸ ನಾವು ಮನುಷ್ಯನಾಗಿ ಈ ಭುವಿಗೆ ಬಂದ ಮೇಲೆ ಯಾವ ರೀತಿಯಾಗಿ ನಾವು ಬದುಕಿ ಬಾಳಬೇಕು ಅಂತಕ್ಕಂಥ ಒಂದು ಮಾರ್ಗವನ್ನು ಈ ನಮ್ಮ ಹಾಲು ಮತದ ಡೊಳ್ಳಿನ ಕಲೆಯಲ್ಲಿ, ಉತ್ತರ ಕರ್ನಾಟಕದ ಒಂದು ಜಾನಪದ ಕಲೆಯಲ್ಲಿ ಪ್ರಖ್ಯಾತ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರನ್ನ ಅಗಲಿರುವಂಥ ಹನುಮಂತಗೌಡರ ಸೊನ್ಯಾಳವರನ್ನು ನಾವು ನೆನೆಸ್ಕೋಬೇಕಾಗ್ತದೆ ನನ್ನ ಆತ್ಮೀಯ ಬಂಧುಗಳೇ. ಯಾಕಂದ್ರೆ ಯಾವ ಜಾಗದೊಳಗೆ ನಮಗೆ ಅವಮಾನವನ್ನು ಆಗಿರ್ತದ ಅದೇ ಜಾಗದೊಳಗೆ ಸನ್ಮಾನವನ್ನು ಮಾಡಿಸ್ಕೊಳ್ಳುವಂಥ ಒಂದು ವ್ಯಕ್ತಿಯಾಗಿ ಬಾಳಬೇಕು ಅಂತಕ್ಕಂಥದ್ದು ತೋರಿಸಿಕೊಟ್ಟವ್ರು ಯಾರಾದರೂ ಇದ್ರೆ ಅದು ಸೊನ್ಯಾಳ ಹನುಮಂತಗೌಡರು ಅಂತಕ್ಕಂಥ ಮಾತನ್ನು ನಾನು ಹೆಮ್ಮೆಯಿಂದ ಹೇಳುವಂಥ ಮಾತು ನನ್ನ ಆತ್ಮೀಯ ಬಂಧುಗಳೇ. ಅದಕ್ಕೆ ಈ ಭವಕ್ಕೆ ಬಂದ ಮ್ಯಾಗ ನಾವು ಯಾವ ರೀತಿಯಾಗಿ ಬದುಕಿದೇವಿ ಅಂತಕ್ಕಂಥದ್ದು ಬಹುಮುಖ್ಯ ಹೆಂಗೈತಿ. ಯಾಕಂದ್ರೆ ಜಗತ್ತದೊಳಗೆ ಎಷ್ಟೋ ಹೂಗಳು ಅರಳ್ತಾವು. ಆ ಅರಳಿದಂಥ ಹೂಗಳು ಎಲ್ಲ ಶಿವನ ಪಾದಕ್ಕೆ ಸೇರಕ್ಕೆ ಸಾಧ್ಯ ಇಲ್ಲ. ಒಂದು ಹೂವು ಎಲ್ಲೆಲ್ಲೋ ಬೀಳ್ತದ, ಒಂದೊಂದು ಹೂವು ಯಾರ್ಯಾರ ಹತ್ರ ಹೋಗ್ತದ, ಒಂದೊಂದು ಹೂವು ಬೀಳಲಾರ ಜಾಗದೊಳಗೆ ಬೀಳ್ತದ. ಖರೆ ಒಂದು ಹೂವಿಂದು ಆ ಶಿವನ ಶಿಖರದ ಮ್ಯಾಲ ಬೀಳುವಂಥ ಹೂವು ಯಾವುದಾದ್ರೂ ಇದ್ರೆ ಅದು ಸೊನ್ಯಾಳ ಹನುಮಂತಗೌಡರಂಥ ಹೂವಿನಂತ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಯಾಕಂದ್ರೆ ಈ ಭೂಮಿ ಮ್ಯಾಲ ಎಷ್ಟೋ ಮಂದಿ ಇದ್ದು ಹೋದವ್ರಂಗದಾರ. ಈ ಭೂಮಿ ಮ್ಯಾಗ ಎಷ್ಟೋ ಮಂದಿ ಇದ್ರೂ ಕೂಡ ಅವರು ಹೋದಂಗದಾರ. ಸೊನ್ಯಾಳ ಹನುಮಂತಗೌಡರು ನಮ್ಮ ನಿಮ್ಮನ್ನು ಅಗಲಿ ಒಂದು ವರ್ಷ ಆದರೂ ಕೂಡ ನಮ್ಮ ನಿಮ್ಮ ಹೃದಯದೊಳಗೆ ಅಚ್ಚ ಕಟ್ಟಾಗಿ ಅದಾರ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟ ಮಾಡ್ತಾ ಇದ್ದೀನಿ ನನ್ನ ಆತ್ಮೀಯ ಬಂಧುಗಳೇ. ಯಾಕಂದ್ರೆ ನಮಗೆ ಯಾರು ಸಮಾಜದೊಳಗೆ ಗೆಟೌಟ್ ಅಂದಿರ್ತಾರಲ್ಲ, ಅದೇ ಜಾಗದೊಳಗೆ 10 ಫೂಟಿನ ಕಟೌಟ್ ಹಾಕಿ ನಮ್ಮನ್ನು ಸನ್ಮಾನ ಮಾಡುವಂಥ ಒಂದು ಕಾರ್ಯದೊಳಗೆ ಹೆಂಗೆ ನಮ್ಮ ಸೊನ್ಯಾಳ ಹನುಮಂತಗೌಡರು ತೊಡ್ಕೊಂಡ್ರು, ಅದೇ ರೀತಿಯಾಗಿ ನಾವೆಲ್ಲರೂ ಬಂದಿರತಕ್ಕಂಥವ್ರು ಅವ್ರ ಮಾರ್ಗದೊಳಗೆ ಅವ್ರು ಹಾಕಿ ಕೊಟ್ಟಿರ್ತಕ್ಕಂಥ ಹಾದಿ ಒಳಗೆ ನಾವು ನೀವೆಲ್ಲರೂ ಹೋಗೋಣ ಅಂತಕ್ಕಂಥ ಮಾತನ್ನು ನಾನು ಇವತ್ತು ವ್ಯಕ್ತಪಡಿಸ್ತಾ ಇದ್ದೀನಿ ನನ್ನ ಆತ್ಮೀಯ ಬಂಧುಗಳೇ. ಅದಕ್ಕೆ ಇವತ್ತು ಮಾತಾಡಲಿಕ್ಕೆ ಭಾಳ, ಯಾಕಂದ್ರೆ ನಮಗಿಂತಲೂ ಹಿರಿಯ ಕಲಾವಿದರು ಸಾಕಷ್ಟು ಜನ ಇದ್ದಾರೆ. ಅವ್ರ ಜೋಡಿ ಒಳ್ಳೆ ಒಳ್ಳೆಯ ವಿಚಾರಗಳನ್ನೇ ಬಳಸುವಂಥ ಸೊನ್ಯಾಳ ಹನುಮಂತಗೌಡರು ನಮಗೆ ಯಾವಾಗಾದ್ರೂ ಕೂಡಿದ್ರೆ ಒಂದು ಒಳ್ಳೆಯ ವಿಚಾರಗಳನ್ನೇ ಹೇಳ್ತಿದ್ರು, ಒಳ್ಳೆಯ ಮಾತುಗಳನ್ನೇ ಹೇಳ್ತಿದ್ರು. ನಾವು ಹೆಂಗೆ ನಡಿಬೇಕು, ಹೆಂಗೆ ನುಡಿಬೇಕು, ಸಮಾಜದಾಗ ಹೆಂಗಿರಬೇಕು, ಹೆಂಗೆ ಇಲ್ಲ ಅಂತಕ್ಕಂಥ ಮಾತನ್ನು ಒಳ್ಳೆಯ ಮಾತುಗಳನ್ನೇ ಹೇಳ್ತಿದ್ರು ಸೊನ್ಯಾಳ ಹನುಮಂತಗೌಡರು. ಇವತ್ತು ಅವರು ನಮ್ಮನ್ನು ಅಗಲಿ ಹೋದರೂ ಕೂಡ ಇವತ್ತಿನ ದಿವಸ ಅವರ ಪುತ್ರರಾಗಿರ್ತಕ್ಕಂಥ ಸಿದ್ದನಗೌಡರು ಮತ್ತು ಸೊನ್ಯಾಳ ಹನುಮಂತಗೌಡರು ಯಾವ ಕಲಾವಿದರು ಕೂಡ ಬಿಟ್ಟು ಹೋಗಿಲ್ಲ, ಯಾರನ್ನೂ ಬಿಟ್ಟು ಹೋಗಿಲ್ಲ. ನಂಬಿದವರು ಎದೆಯ ಹೃದಯದೊಳಗೆ ಅದಾರ ಅಂತಕ್ಕಂಥದ್ದು ತೋರಿಸಿಕೊಟ್ಟವ್ರು ಯಾರಾದರೂ ಇದ್ರೆ ಆ ಹನುಮಂತಗೌಡರ ಮಗನಿಗೂ ಕೂಡ ಒಂದು ಚಪ್ಪಾಳೆ ತಟ್ಟುವುದರ ಮೂಲಕ ನಾನು ಇವತ್ತು ಅವ್ರನ್ನ ಹೆಮ್ಮೆಯಿಂದ ಹೇಳುವಂಥ ಮಾತು ನನ್ನ ಆತ್ಮೀಯ ಬಂಧುಗಳೇ. ಇವತ್ತಿನ ದಿವಸ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ ವಂದಿಸಿ, ಯಾಕಂದ್ರೆ ಸೊನ್ಯಾಳ ಹನುಮಂತಗೌಡರ ಜೊತೆ ನಾವೊಂದು 20 ವರ್ಷದಿಂದ ಅವರಿಗೆ ನಮಗೆ ಒಂದು ಸಂಬಂಧಗಳದಾವು, ಸಾಕಷ್ಟು ವಿಷಯಗಳದಾವು. ಖರೆ ಅದು ಹೇಳ್ಕೋತ ಕೂತ್ರ ಈ ಕೂತಿರ್ತಕ್ಕಂಥ ಜನರಿಗೆ ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ಬೇಕು. ಆದ ಕಾರಣ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಈ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಓಕೆ ಸರ್, ಇಲ್ಲಿವರೆಗೆ ಬಾಗೇವಾಡಿಯ ಮುದ್ಕಾನ್ ಮಾಸ್ತರ್ ಅವರು ಡೊಳ್ಳಿನ ಹಾಡನ್ನ ಹಾಡ್ಕೋತ, ಯೂಟ್ಯೂಬ್ ಅನ್ನು ರಚನೆ ಮಾಡ್ಕೋತ, ಏನೇನು ಕಾಯಕ ಮಾಡ್ಯಾರಲ್ಲ, ಭಕ್ತಿದಿಂದ ಕಾಯಕ ಮಾಡ್ಯಾರ ತಮ್ಮ. ಭಕ್ತಿದಿಂದ ದುಡಿದ್ರೆ ಭಗವಂತ ಬೇಡಿದ್ದನ್ನು ಕೊಡ್ತಾನ. ಭಂಡಾರ ನಂಬಿದವ್ರ ಬಾಳ್ವೆ ಬಂಗಾರ ಆಗ್ತದ. ನಾವು ನೀವು ಅವರು ಹನುಮಂತ ಗೌಡ್ರಿಂದ ಏನ್ ಕಲ್ಕೋದಂದ್ರ, ಕಾರ್ಯಕ್ರಮದಾಗ ಹೇಳ್ತಿರ ತಮ್ಮ, ಏನ ಮಾಡ್ರು ಸಂಸ್ಕಾರ ಇರ್ಬೇಕು ನಿಮ್ಮಲ್ಲಿ ಅಂತ ಹೇಳ್ತಿದ್ರು. ನಾಲ್ಕು ಅಕ್ಷರ ಕಲಿದ್ರ ಕಡಿಮೆ ಇರುವತ್ಯಾಕ, ಆದ್ರ ಸಂಸ್ಕಾರದಿಂದ ಯಾವ ವ್ಯಕ್ತಿ ಇರ್ತಾನಲ್ಲ ಅವನ ಮುಂದೆ ಇತಿಹಾಸ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಹಂಗ ಸಂಸ್ಕಾರದಿಂದ ನಡೆದ್ರು, ಗುಡಿಯನ್ನು ಕಟ್ಕೊಂಡ್ರು. ಇವತ್ತು ನಮ್ಮ ನಿಮ್ಮ ಮುಂದೆಲ್ಲ ಕೂತ ದೇವರಾಗ್ಯಾರ. ನಾವು ಬಾಗಿ ಆಶೀರ್ವಾದ ತೆಗೆದುಕೊಳ್ತಕ್ಕಂಥ ಕಾರ್ಯ ಇವತ್ತಿನ ಕಾರ್ಯಕ್ರಮದಾಗ ನಡೆದಂತಕ್ಕಂಥ ನುಡಿಗಳನ್ನು ಹಚ್ಕೊಂಡಿರ್ತಕ್ಕಂಥ ಬಾಗೇವಾಡಿಯ ಮುದುಕನ್ ಮಾಸ್ತರ್ ಅವರಿಗೆ ಗೌರವಪೂರ್ವಕವಾದಂಥ ಅಭಿನಂದನೆಗಳು.
ಸಂಗಪ್ಪಣ್ಣ ಕಟ್ಟಿಮನಿ ಸಾಕಿನ ಕೊಟ್ಟಲಗಿ ದಾಳಂಬ್ರಿ ವ್ಯಾಪಾರಸ್ಥರು ಕೂಡ.